Hassan ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಆಲೂರು ತಾಲೂಕು ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ಎರಡನೇ ವರ್ಷದ ಕೆಸರುಗದ್ದೆ ಕ್ರೀಡಾಕೂಟ ಆಲೂರು ತಾಲೂಕು ಭೈರಪುರ ಬ್ಯಾಡರಹಳ್ಳಿಯಲ್ಲಿ ಜರುಗಿತು. ಆದಿಚುಂಚನಗಿರಿ ಶಾಖಾ ಮಠದ ಶಂಭುನಾಥ ಮಹಾಸ್ವಾಮಿಗಳು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಳೆಗಾಲದ ಕ್ರೀಡೆಗಳು ದೇಸಿ ಸೊಗಡಿಗೆ ಪ್ರಾತಿನಿಧ್ಯ ಒಡ್ಡುತ್ತವೆ ಎಂದು ಅವರು ಹೇಳಿದರು.
ನಮ್ಮ ಜಿಲ್ಲೆಯ ಪತ್ರಕರ್ತರು ಮಾಡ್ತಾ ಇರೋದು ತುಂಬ ಸಂತೋಷ. ಆರೋಗ್ಯ ಮೇಳನ ಕೂಡ ನೆನಪು ಮಾಡಿಕೊಂಡ್ರು. ಪೂಜ್ಯ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಅವತ್ತಿನ ಕಾಲದಲ್ಲೂ ಕೂಡ ಅಂತಾರಾಷ್ಟ್ರೀಯ ಪತ್ರಕರ್ತರ ಸಮ್ಮೇಳನವನ್ನು ಆದಿಚುಂಚನಗಿರಿ ಮಠದಲ್ಲಿ ಆಯೋಜನೆಯನ್ನು ಮಾಡಿದರು. ಆರೋಗ್ಯ ಮೇಳಗಳನ್ನ ಆಯೋಜನೆ ಮಾಡಿದರು. ಸಂತ ಸಮಾವೇಶಗಳನ್ನು ಕೂಡ ಏನು ಧಾರ್ಮಿಕವಾಗಿ ಪರಿಸರ.
ವಾಲಿಬಾಲ್, ಥ್ರೋಬಾಲ್, ಹಗ್ಗಜಗ್ಗಾಟ, ಓಟ, ನಾಟಿ ಓಟ ಮೊದಲಾದ ಸ್ಪರ್ಧೆಗಳು ನಡೆದವು. ಎಟಿ ರಾಮಸ್ವಾಮಿ ಮಾತನಾಡಿ, ಪತ್ರಕರ್ತರು ಕುಟುಂಬದೊಂದಿಗೆ ಸಮಯ ಕಳೆಯಲು ಇದು ಒಳ್ಳೆಯ ಅವಕಾಶವೆಂದು ಹೇಳಿದರು.
ಪೂಜ್ಯ ಸ್ವಾಮೀಜಿಯವರು ನೀರೆರೆದು ಶುಭವನ್ನು ಕೋರಿದರು. ಹಿಂದೆ ಗದ್ದೆ ತುಣಿಸ್ತಾ ಇದ್ರು ಮನುಷ್ಯರ ಕೈಲಿ, ನಮ್ಮ ಹಳ್ಳಿಯವರಿಗೆಲ್ಲ ಗೊತ್ತಿದೆ. ಸೊಪ್ಪು ಸದೆಲ್ಲ ಹಾಕಿ ಗದ್ದೆ ತುಣಿಸೋರು. ಈಗ ಪುಣ್ಯಾತ್ಮರಿಗೆ ನೀವೆಲ್ಲ ಬಂದು ತುಣಿತಾ ಇದ್ದೀರಿ. ನಿಮ್ಗೆ ಎಷ್ಟು ಜನಕ್ಕೆ ನೆನಪಿದೆಯೋ ಹಂಗೆ ಗೊತ್ತಿಲ್ಲ, ರೈತರಿಗೆ ನೆನಪಿದೆ. ಸೊಪ್ಪೆಲ್ಲ ಹಾಕಿ ಗದ್ದೆ ತುಳಿತಿರ್ಲಿಲ್ವಾಗ ಕಾಲಲ್ಲಿ ತುಣಿಸೋರು. ಆ ಭೂಮಿ ತಾಯಿಯ ಋಣವನ್ನು ತೀರಿಸ್ತಕ್ಕಂಥ ಒಂದು ಸಂದರ್ಭವೂ ಕೂಡ ಆಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ.